ಈಗ ನಾನು ಅವ್ರ ಕುಟುಂಬದ ಜೊತೆ ರಾಜಿ, ಅವರ ಕುಟುಂಬದ ವಿಚಾರಕ್ಕೆ ರಾಜಿಗೆ ಹೋಗಿದ್ದೆ ಅಂತ ಅವ್ರು ಹೇಳೋದಾದ್ರೆ ದಾಖಲಾತಿ ಬಿಡುಗಡೆ ಮಾಡಕ್ಕಿಲ್ಲ ಸರ್. ಅವ್ರದ್ದು ಪ್ರತಿಯೊಂದು ಏನು ಅಂದ್ರೆ, ಸ್ಮಾರ್ಟ್ ಫೋನ್ ಬಂದಿರತಕ್ಕಂಥದ್ದು ದೇವರಾಜೇಗೌಡರಂತವ್ರಿಗೆ ಒಂದು ಅಸ್ತ್ರ. ಏನಾದ್ರೂ ಒಂದು ವಿಚಾರ ಬಂತು ಅಂದ್ರೆ ನಮ್ಮನೆ ಸುತ್ತಮುತ್ತ ಕ್ಯಾಮ್ರಾ ಇದೆ, ನನ್ನ ಹತ್ರ ಮೊಬೈಲ್ ಇದೆ, ಅವ್ರು ಮಾತಾಡಿರ್ತಕ್ಕಂಥ ವಿಡಿಯೋ ಇದೆ, ಯಾವುದೇ ಒಂದು ಸಾಕ್ಷ್ಯಾಧಾರ ನಾನು ಮಾತಾಡಬೇಕು ಅಂದ್ರೆ ಸರ್, ನಾನು ಈಗ ನಿಮ್ಗೆ ಸಿ ಸಿ ನಂಬರ್ ಹೇಳಿ ಇಂಥ ಕೇಸಲ್ಲಿ ಅವರ ಆರೋಪಿ ಅಂತ ಹೇಳ್ಬೇಕು ಅಂದ್ರೆ ನಾನು ಸಾಕ್ಷ್ಯಾಧಾರ ಇಟ್ಟು ಮಾತಾಡ್ಬೇಕು. ಸುಮ್ಮನೆ ಗಾಳಿಯಲ್ಲಿ ಗುಂಡುಡಿತಕ್ಕಂಥದ್ದಲ್ಲ. ಅವ್ರದ್ದು ವಿಡಿಯೋ ಇದೆ, ಇವ್ರದ್ದು ಆಡಿಯೋ ಇದೆ, ಮಾತಾಡಿ ತಂದಿಟ್ಲಿ ಸರ್. ನಾನು ಅವ್ರ ಮುಂದೆ ಹೋಗಿದ್ದೆ, ಅವ್ರ ಜೊತೆ ಮಾತಾಡ್ದೆ ಅಂತಕ್ಕಂಥದ್ದು ತಂದಿಟ್ಟು ಮಾತಾಡ್ಲಿ, ಸತ್ಯಾಸತ್ಯತೆ ಈಚೆ ಬರ್ಲಿ. ನಾನು ಹೋಗಿ ಅವ್ರಿಗೆ
ಅಲ್ಲ, ಇವಾಗ ಇವಾಗ ಪ್ರಜ್ವಲ್ ರೇವಣ್ಣ, ಕಾರ್ತಿಕ್ ರೇವಣ್ಣ ಫ್ಯಾಮಿಲಿ ಕುಟುಂಬದ ನಡುವೆ ನಿಮ್ದು ನಿಮ್ಮ ಪಾತ್ರ ಏನು ಇಲ್ವಾ?
ಏನಿಲ್ಲ, ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ತಮ್ಮ ಮುಂದೆ ನಾನು ಈಗಲೂ ಮನವಿ ಮಾಡ್ಕೊಳ್ತಕ್ಕಂಥದ್ದು ಇಷ್ಟೇ, ನನಗೂ ನಾನು ಒಬ್ಬ ನನ್ನ ವೈಯಕ್ತಿಕವಾಗಿ ನಾನು ಒಬ್ಬ ಪಕ್ಷದ ಯಾವುದೋ ಒಂದು ಪಕ್ಷಕ್ಕೆ ನಾನು ಇರ್ತೀನಿ. ನನ್ನ ನನ್ನ ಇದರಲ್ಲಿ ನಾನು ಎಲ್ಲೂ ಕೂಡ ಯಾವ್ದಾದ್ರೂ ಇದರಲ್ಲಿ ಹುದ್ದೆನಲ್ಲಿ ಇಲ್ಲ, ನಾನು ಯಾವುದೇ ಪಕ್ಷದ ಹುದ್ದೆನಲ್ಲೂ ಇಲ್ಲ. ದೇವೇಗೌಡರ ಕುಟುಂಬದವರು ನನ್ನ ಕಾನೂನು ನೆರವು ಕೇಳಿದ್ರೆ ನನ್ನ ಶುಲ್ಕ ವಿಧಿಸಿ ನನ್ನ ಕಾನೂನು ನೆರವು ಕೊಡ್ತೀನಿ. ಇನ್ನೊಂದು ಕುಟುಂಬದವರು ಬಂದ್ಬಿಟ್ಟು ಕಾನೂನು ನೆರವು ಕೊಡಿ ಅಂದ್ರೆ ನಾನು ಕೊಡ್ತೀನಿ, ಅದು ನನ್ನ ವೃತ್ತಿ ಧರ್ಮ. ಹಾಗಂತ ರೇವಣ್ಣವ್ರ ಚೇಲ ಅಂತ ಕರೀಲಿಕ್ಕೆ ಅವ್ರಿಗೇನು ಅಧಿಕಾರ ಇದೆ ಸರ್?
ಅಲ್ಲ, ಅದು ಮುಗೀತು. ಅದು ನೀವೇ ಸಾಕಷ್ಟು ಹೇಳಿದ್ದೆ, ಅದು ಬಿಡಿ, ಅದಾಯ್ತು ನಿಮ್ಮ ಹೇಳಿಕೆ ಓಕೆ, ಅದು ಬಿಟ್ಬಿಡಿ.
ಈಗ ಮೊನ್ನೆ ಯಾವುದೋ ಒಂದು ಮಹಿಳೆ ದೇವರಾಜೇಗೌಡರು ವಿರುದ್ಧ ಆರೋಪ ಮಾಡಿದ್ರಲ್ಲ, ಆ ಮಹಿಳೆಯ ಹಿಂದೆ ನೀವಿದ್ದೀರಿ ಅಂತ ಅವ್ರಿಗೆಲ್ಲ ಸಲಹೆ ಸೂಚನೆ ಕೊಟ್ಟು ಪ್ರೆಸ್ ಮೀಟ್ ಮಾಡಕ್ ಹೇಳಿರೋದು ನೀವು ಅಂತ ಅವ್ರು ಹೇಳಿದ್ರು.
ಅವರೇ ಇರೋದು ಸರ್, ಅವರೇ ಇರೋದು ಸರ್. ಅದಕ್ಕೆ ಮೂಲ ಅವರೇ ಸರ್. ಎರಡ್ ಸಾವಿರದ ಮೂರರಿಂದನೇ ಅವರೇ ಮೂಲ ಅಂತೆ ಸರ್. ಅದಕ್ಕೆ ಅವರೇ ಹೇಳ್ತಾರಲ್ಲ ಸರ್, ತಮ್ಮ ಪತ್ರಿಕಾ ಮಾಧ್ಯಮದ ಮುಂದೆ ನಾನು ಸುಪ್ರೀಂ ಕೋರ್ಟ್ ವರ್ಗೂ ಹೋಗಿದ್ದೆ ಕೇಸ್ ತಗೊಂಡು ಅಂತ, ಸುಪ್ರೀಂ ಕೋರ್ಟ್ ವರ್ಗೂ ಹೋರಾಟ ಮಾಡಿದ್ದೀನಿ ಆ ಕೇಸಲ್ಲಿ ಅಂತ.
ಅದೇ ಆಕೆ ಜಮೀನ್ ಗೆದ್ದು ಕೊಟ್ರೆ ಎರಡು ಎಕರೆ ನೀವು ಬರ್ಕೊಳ್ಳಿ ಅಂತ ಹೇಳಿದ್ರು ಅಂತ ಹೇಳ.
ಅಲ್ಲ, ಅವರೇ ಸರ್ ಅದು ಬೆನಿಫಿಷಿಯರ್, ನಾನಲ್ಲ. ಅದನ್ನ ಅವರು ಬರ್ಸ್ಕೊಂಡು ನಮಗೆ, ನಾವು ಎಫ್ ಐ ಆರ್ ನೋಡಿದಾಗ, ಇವಾಗೆಲ್ಲ ಆನ್ಲೈನ್ ಎಫ್ ಐ ಆರ್ ನೋಡ್ಬೋದು. ನಾನು ಎಫ್ ಐ ಆರ್ ನೋಡಿದಾಗ ಆ ಎಫ್ ಐ ಆರ್ ಕಂಟೆಂಟ್ಸ್ ಅಲ್ಲಿ ಏನಂತ ಇದೆ ಅಂದ್ರೆ, ಇವರು ನನಗೆ ಎಲ್ಲಾ ರೀತಿಯಲ್ಲಿ ನಂಬಿಸಿ ನಮ್ಮಿಂದ ಎರಡು ಎಕರೆಯನ್ನ ಪರ್ಜರಿ ಮಾಡ್ಕೊಂಡು ತಗೊಂಡಿದ್ದಾರೆ, ಫೋರ್ಜ್ ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ. ಆಮೇಲೆ ನಾವು ಈಗ ಒಂದು ವಿಚಾರ ತಿಳ್ಕೋಬೇಕು ಅಂದಾಗ ಹಾಸನದ ಸಿ ಜೆ ಎಂ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ, ಈಗಲೂ ಕೂಡ ನಡೀತಾ ಇದೆ. ಅದು ನಮಗೆ ಕನ್ಸರ್ನ್ ಇಲ್ದೇ ಇರೋ ವಿಚಾರ. ಪ್ರಸ್ತುತನೂ ಕೂಡ ಅದು ದಾವೆ ಇದೆ. ಹಾಸನದ ಪ್ರಧಾನ ಮತ್ತು ಪ್ರಧಾನ ಸಿ ಜೆ ಎಂ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ಅದರಲ್ಲಿ ಯಾರ್ಯಾರು ಬೆನಿಫಿಷಿಯರಿ ಇದ್ದಾರೆ, ಏನೇನಾಗಿದ್ದಾರೆ ನನಗೆ ಮಾಹಿತಿ ಇಲ್ಲ ಸರ್. ಅದ್ರಲ್ಲಿ ನಾನು ಬೆನಿಫಿಷಿಯರಿನೂ ಅಲ್ಲ, ನನಗೆ ಗೊತ್ತೂ ಇಲ್ಲ. ಆಕೆ ನನ್ನ ಆಫೀಸಿಗೆ ಬಂದೂ ಇಲ್ಲ. ಬಾನು ಅಂತಕ್ಕಂಥವ್ರು ಯಾರು ಅಂತ ನಾನು ನೋಡಿಲ್ಲ. ಮೊನ್ನೆ ಯಾವಾಗಲೂ ನಿಮ್ಮ ಪ್ರೆಸ್ ಮುಂದೆ ಮಾತಾಡ್ತಾ ಇದ್ದಾಗ ನಾನು ನೋಡಿದೆ ಸರ್. ಅದು ಬಿಟ್ರೆ ನನಗೂ ಅವ್ರಿಗೂ ಸಂಬಂಧ ಇಲ್ಲ. ನಾನು ಅವ್ರ ಕಕ್ಷಿದಾರರು ಅಲ್ಲ. ಅವ್ರ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆಲಿ ನೀನು ಐದು ವರ್ಷಕ್ಕೆ ಎಪ್ಪತ್ತೇಳು ಕೋಟಿ ರೂಪಾಯಿ ದುಡ್ಡನ್ನ ಎಲ್ಲಿಂದ ಸಂಪಾದಿಸ್ತಪ್ಪ? ಅದಕ್ಕೆ ಬಂದು ನಿನ್ನ ವೃತ್ತಿ ಏನು?
ನಾನು ನಿಮ್ಮ ಮುಖಾಂತರ ಒತ್ತಾಯಿಸ್ತೇನೆ, ಕೇಂದ್ರ ಸರ್ಕಾರದ ತನಿಖಾ ತಂಡಗಳೇನಿದೆ, I T ಆಗ್ಲಿ, ಇಡಿ ಆಗ್ಲಿ, ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಅವರು ಬಿಜೆಪಿ ಪಕ್ಷ ಅಂತ ಹೇಳ್ಕೊಂಡು ತಿರ್ಗಾಡ್ತಾನಲ್ಲ ಸ್ವಾಮಿ, ಎಲ್ಲಿ ಬಂತು ಸ್ವಾಮಿ ಎಪ್ಪತ್ತೇಳು ಕೋಟಿ ರೂಪಾಯಿ ದುಡ್ಡು? ಇವ್ರೇನ್ ಪರಾಶರನ್ನ ಹೈ ಪ್ರೊಫೈಲ್ಸ್ ಕೇಸ್ ಡೀಲ್ ಮಾಡಿದಾರಾ? ಯಾವ ಕೇಸಲ್ಲಿ ಎಷ್ಟು ಶುಲ್ಕ ತಗೊಂಡಿದ್ದಾರೆ ಸ್ವಾಮಿ ಇವರು? ಎಲ್ಲಿಂದ ಬಂತು ಸ್ವಾಮಿ ಮೂಲ? ಮೂಲ ಎಲ್ಲಿಂದ ಬಂತು ಇವ್ರಿಗೆ? ಯಾವ್ದ್ರಿಂದ ದುಡಿದ್ರು? ತಮ್ಮಂದು ಇಡ್ಲಿ ಪಾಪ, ಸಾರ್ವಜನಿಕವಾಗಿ ಅದನ್ನ ಇಡ್ಲಿ ಬಹಿರಂಗವಾಗಿ ಎಪ್ಪತ್ತೇಳು ಕೋಟಿ ರೂಪಾಯಿ ನಾನು ಇಂಥದ್ರಿಂದ ದುಡ್ದಿದ್ದೀನಿ ಅಂತ ಹೇಳಿ. ಯಾಕೆಂದ್ರೆ ಅವರು ಡಿಕ್ಲೇರ್ ಮಾಡ್ಕೊಂಡಿರ್ತಕ್ಕಂಥದ್ದು. ನಾವು ಸುಖ ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ. ನಾವು ಇಲ್ಲಿವರೆಗೂ ಕೂಡ ಅವರು ವಕೀಲರು ಅಂತ ಹೇಳ್ಕೊಂಡಿದ್ರು. ವಕೀಲರು ಅಂತ ಹೇಳ್ಕೊಂಡಿರ್ತಕ್ಕ ಕಾರಣಕ್ಕೋಸ್ಕರವಾಗಿ ವೃತ್ತಿ ಗೌರವ ಇಟ್ಕೊಂಡು ನಾವು ಮಾತಾಡಿರ್ಲಿಲ್ಲ. ಯಾವುದೇ ಒಂದು ವೃತ್ತಿ ಗೌರವವನ್ನು ಇಟ್ಕೊಂಡು ಮಾತಾಡ್ಬೇಕಾದ್ರೆ, ಇನ್ನೊಬ್ಬರ ಬಗ್ಗೆ ಆರೋಪ ಮಾಡ್ಬೇಕಾದ್ರೆ ಎಷ್ಟರ ಮಟ್ಟಿಗೆ ನಾನು ಅವ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಇದೇ ದೇವರಾಜೇಗೌಡರು ಹಾಸನದ ವಿವಿಧ ಬಡ ಎಲ್ಲಾ ಠಾಣೆಗಳಲ್ಲಿ ಎಷ್ಟು ಕೇಸ್ಗಳಿದೆ ಅದು ತಂದು ತಮ್ಮ ಮುಂದೆ ಇಟ್ಬಿಡ್ಲಿ. ಅವರು ರಾಜಕೀಯವಾಗಿ ಯಾರ ಬಗ್ಗೆ ಏನಾದ್ರೂ ಮಾಡ್ಕೊಳ್ಳಿ ಸರ್, ನಮ್ಗೆ ಅದ್ರ ವಿಚಾರ ಅಲ್ಲ. ಅಥವಾ ಯಾರೋ ಒಬ್ರು ಬರ್ತಾರೆ, ನನ್ನ ಕಕ್ಷಿದಾರರು ಯಾರೋ ಒಬ್ರು ಬರ್ತಾರೆ, ನನ್ನ ನನಗೆ ಕಾನೂನಿನ ನೆರವು ಕೊಡಬೇಕು ಅಂದಾಗ ನಾನೊಬ್ಬ ವಕೀಲನಾಗಿ ನಾನು ಕೊಡ್ತಕ್ಕಂಥದ್ದು ನನ್ನ ವೃತ್ತಿ ಧರ್ಮ. ಈಗ ರೇವಣ್ಣವ್ರ ಕುಟುಂಬದವ್ರು ಕೇಳ್ತಾರೋ, ಇನ್ನೊಬ್ರು ಕುಟುಂಬದವ್ರು ಕೇಳ್ತಾರೋ, ಮತ್ತೊಂದು ಕುಟುಂಬದವ್ರು ಕೇಳ್ತಾರೋ, ಕಾನೂನು ನೆರವು ಕೊಡಿ ಅಂದ್ರೆ ನಾನು ಕೊಡ್ತೀನಿ ಸರ್. ನನ್ನ ಶುಲ್ಕವನ್ನು ಕೇಳ್ತೀನಿ, ನಾನು ಕೊಡ್ತೀನಿ. ಅದು ನನ್ನ ವೃತ್ತಿ ಧರ್ಮ. ಚೇಲ ಅಂತಕ್ಕಂಥದಕ್ಕೆ ಕನ್ನಡ ನಿಘಂಟು ತೆಗೆದ್ಬಿಟ್ಟು ಓದ್ಲಿ ಕೇಳಿ. ಇದೇ ದೇವರಾಜೇಗೌಡಂಗೆ. ನಾನು ಹೊಳೆನರಸೀಪುರ ತಾಲೂಕಿನವನೇ, ನಾನು ಹಳೆಕೋಟೆ ಹೋಬಳಿಯವನೇ. ದೇವರಾಜೇಗೌಡನ ಈ ಗೊಡ್ಡು ಬೆದರಿಕೆ ಬೇರೆ ಎಲ್ಲಾದ್ರೂ ಇಟ್ಕೊಳ್ಳಿ, ನನ್ನ ಹತ್ರ ಇಟ್ಕೋಬೇಡ, ಇಟ್ಕೊಳ್ಳೋದು ಬೇಡ. ಎರಡ್ ಸಾವಿರದ ಮೂರರಲ್ಲಿ ಅವನು ಏನ್ ವೃತ್ತಿ ಮಾಡ್ತಾ ಇದ್ದ ಅಂತ ಕೇಳಿ ಸರ್ ದೇವರಾಜೇಗೌಡ. ಬೆಂಗಳೂರಿನಲ್ಲಿ ಅವನ ವೃತ್ತಿ ಏನ್ ಕೇಳಿ. ಎರಡ್ ಸಾವಿರದ ಏಳರಲ್ಲಿ ಅಲ್ಲ, ಎರಡ್ ಸಾವಿರದ ಮೂರರಲ್ಲಿ
ಏನ್ ಮಾಡ್ತಾ ಇದ್ರು ಸರ್?
ಎರಡ್ ಸಾವಿರದ ಮೂರರಲ್ಲಿ ಅವರು ಚಾಲಕ ವೃತ್ತಿ ಮಾಡ್ತಾ ಇದ್ರು, ಲಾರಿ ಚಾಲಕರಾಗಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪತ್ತೇಳು ಕೋಟಿ ರೂಪಾಯಿ ದುಡ್ಡನ್ನು ಅಸೆಟ್ ಡಿಕ್ಲೇರ್ ಮಾಡ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಲಾಯರ್ ಆಗ್ತಾರೆ. ನಾನು ದೇವರಾಜೇಗೌಡರಿಗೆ ಗೌರವಯುತವಾಗಿ ಹೇಳ್ತಕ್ಕಂಥದ್ದು ಇಷ್ಟೇ. ಒಂದು, ಮೊನ್ನೆ ಅವರು ಏನು ತಮ್ಮ ಪತ್ರಿಕಾ ಮಾಧ್ಯಮದ ಮುಂದೆ ನನ್ನ ಬಗ್ಗೆ ಚೇಲ ಮತ್ತೊಂದು ಮಗದೊಂದು ಏನು ಒಂದು ಕಾನೂನು ಬಾಹಿರವಾದಂತಹ ಪದಗಳನ್ನು ಬಯಸಿ ಬಳಸಿದ್ದಾರೆ, ಅದಕ್ಕೆ ನಾನು ಅವರಿಗೆ ಸೂಕ್ತವಾಗಿ ಕಾನೂನು ರೀತಿ ಯಾವ ರೀತಿ ಉತ್ತರ ಕೊಡಬೇಕು ನಾನು ಖಂಡಿತ ಕೊಟ್ಟೇ ಕೊಡ್ತೇನೆ. ಇದನ್ನು ಇಲ್ಲಿಗೆ ನಿಲ್ಲಿಸ್ಲಿಕ್ಕಿಲ್ಲ. ನಾನು ನಿಮ್ಮ ಮುಂದೆ ಇನ್ನೊಂದು ಮನವಿ ಮಾಡ್ತೇನೆ ಪತ್ರಿಕಾ ಮಾಧ್ಯಮದವ್ರ ಮುಂದೆ. ನನ್ನ ಬಗ್ಗೆ ಅವ್ರು ಅಷ್ಟೊಂದು ಆರೋಪ ಮಾಡೋದಾದ್ರೆ ನಾನು ಸಾಕ್ಷ್ಯಾಧಾರ ಸಮೇತ ನಿಮ್ಮ ಮುಂದೆ ಪತ್ರಿಕಾ ಕಚೇರಿಗೆ ಬರ್ತೀನಿ, ಎಲ್ಲಾ ಸಾಕ್ಷ್ಯಗಳನ್ನು ಇಟ್ಕೊಂಡು. ನಾನು ಸಾಚನೋ ಅವ್ರು ಸಾಚನೋ ನಿಮ್ಮ ಮುಂದೆನೆ ತೀರ್ಮಾನ ಬರ್ತಾರ ಕೇಳಿ. ಇದೆ ದೇವರಾಜೇಗೌಡ, ನಾನು ರಾಜಕೀಯೇತರವಾಗಿ ಮಾತಾಡ್ತಾ ಇದ್ದೀನಿ.
ನಾನು ವೃತ್ತಿಯಲ್ಲಿ ಎರಡ್ ಸಾವಿರದ ಮೂರರಿಂದ ಗೌರವಯುತವಾಗಿ ನಾನು ವೃತ್ತಿ ನಡೆಸ್ಕೊಂಡು ಬಂದಿದ್ದೀನಿ. ನಮ್ಮ ಚಿಕ್ಕಪ್ಪನವರು ಐವತ್ತು ವರ್ಷಗಳ ಕಾಲ ವೃತ್ತಿ ಮಾಡಿದವರು ಇಲ್ಲಿ ಮಳಲಿ ದೊಡ್ಡೇಗೌಡರು, ತಮಗೆಲ್ಲ ಗೊತ್ತಿದೆ. ಅವರ ಕೈ ಕೆಳಗೆ ನಾನು ಜೂನಿಯರ್ ಆಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ನು. ನನಗೆ ಒಂದು ಸ್ವಾಭಿಮಾನದ ಕುಟುಂಬದಿಂದ ಬಂದಿರತಕ್ಕಂಥವ್ನು. ನಾವೆಲ್ಲೂ ಕೂಡ ಎಂದೂ ಕೂಡ ಯಾರ ಬಗ್ಗೆ ಏನಾದ್ರೂ ಮಾತಾಡ್ಬೇಕಾದ್ರೆ ಹಗುರವಾಗಿ ಪದ ಬಳಸ್ತಕ್ಕಂಥ ಒಂದು ಸಂಸ್ಕೃತಿ ನಮ್ಗಿಲ್ಲ. ಅವರ ಪದ ಬಳಕೆ ನಾನು ನೋಡ್ತಾ ಇದ್ದೀನಿ. ಪತ್ರಿಕಾ ರಂಗದಲ್ಲಿ ಅವ್ರು ಮಾತಾಡ್ಬೇಕಾದ್ರೆ ಎದುರಿಸ್ತಕ್ಕಂಥದ್ದು, ಬೆದರಿಸಿ ಮಾತಾಡ್ತಕ್ಕಂಥದ್ದು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಹಕ್ಕಿದೆ. ಮಾತಾಡ್ತಕ್ಕಂಥ ಮಾತುಗಳು ಅವರು ನಾನು ವಕೀಲ ಅಂತ ಹೇಳ್ಕೊತಾರೆ. ಆ ವಕೀಲ ಅಂತ ಹೇಳ್ತಕ್ಕಂಥ ಒಂದು ಹುದ್ದೆಗೆ ಯಾವ ರೀತಿ ಗೌರವಯುತವಾಗಿ ಪ್ರೆಸ್ ಮುಂದೆ ಮಾತಾಡಬೇಕು, ಪತ್ರಿಕಾ ಮಾಧ್ಯಮದವ್ರ ಮುಂದೆ ಮಾತಾಡಬೇಕು ಅಂತಕ್ಕಂಥದ್ದನ್ನ ಫಸ್ಟ್ ಅವ್ರು ಕಲಿಬೇಕು. ಅದನ್ನ ಕಲಿತು ಮುಂದೆ ಬರಬೇಕು. ಭಾರತ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಇನ್ನೊಬ್ಬರಿಗೆ ಬೆದರಿಕೆ ಒಡ್ಡಿ ಬಂದು ನಿಂತ್ಕೋ ಮಾಡು, ರೋಡಲ್ಲಿ ನಾನು ನಿಂತ್ಕೋತೀನಿ ಎಲ್ಲ ಅಲ್ಲ. ನಾನು ಒಬ್ಬ ವೃತ್ತಿ ಧರ್ಮನಾಗಿ ಅವನ ವೃತ್ತಿಯ ನನ್ನ ವೃತ್ತಿಯಲ್ಲಿ ಅವ್ರು ಇದ್ದೀನಿ ಅಂತ ಅವ್ರು ಹೇಳ್ತಕ್ಕಂಥ ವಿಚಾರಕ್ಕೆ ಅವ್ರಿಗೆ ಹೇಳ್ತೇನೆ, ದಯಮಾಡಿ ನಮ್ಮ ವಿಚಾರಕ್ಕೆ, ನನ್ನ ವಿಚಾರ, ವೈಯಕ್ತಿಕವಾಗಿ ನನ್ನ ವಿಚಾರದಲ್ಲಿ ಮಾತಾಡ್ಬೇಕಾದ್ರೆ ಬಾರ ಬಹಳ ಎಚ್ಚರಿಕೆಯಿಂದ ಅವರು ಪದ ಬಳಕೆ ಮಾಡಿರ್ತಕ್ಕ ಮಾಡತಕ್ಕಂಥದ್ದು ಸರಿ. ತಪ್ಪಿದ್ರೆ ನಾನು ಕೂಡ ಕಾನೂನು ಪ್ರಕಾರವೇನೆ ಹೋರಾಟ ಮಾಡ್ತೇನೆ. ಇನ್ನೊಂದು, ಅವರ ಎಲ್ಲ ದಾಖಲಾತಿಗಳನ್ನ ಅವರನ್ನೂ ಕರೀರಿ ತಾವು, ಅವ್ರು ಇಡ್ತಾರಂತೆ ದಾಖಲಾತಿಗಳನ್ನ ನಿಮ್ಮ ಮುಂದೆ ಅಂತ ಯಾವತ್ತು ಬರ್ತಾರೆ ಕೇಳಿ, ನಾನು ಇಲ್ಲೇ ನಿಮ್ಮ ಎದುರುಗಡೆ ಕೂರ್ತೀನಿ, ಅವ್ರನ್ನೂ ಇಲ್ಲೇ ಕೂರಿಸಿ ಸತ್ಯಾಸತ್ಯತೆಯನ್ನು ಪರಾಮರ್ಶಿಸಿ. ಚೇಲ ನಾನು ಅವರು ತೀರ್ಮಾನನೇ ಆಗಲಿ. ಯಾಕೆಂದ್ರೆ ಪತ್ರಿಕಾ ಮಾಧ್ಯಮವೂ ಕೂಡ ಒಂದು ಸಂವಿಧಾನದ ಐದನೇ ಅಂಗ, ನಿಮಗೂ ಪರಾಮರ್ಶಿಸ್ತಕ್ಕಂಥ ಅಧಿಕಾರ ಇದೆ. ನಾಲ್ಕನೇ ಅಂಗ ಸಾರಿ, ನಿಮಗೂ ಕೂಡ ಪರಾಮರ್ಶಿಸ್ತಕ್ಕಂಥ ಅಧಿಕಾರ ನಿಮಗೂ ಇದೆ. ಯಾವುದು ಸತ್ಯ ಯಾವುದು ಸುಳ್ಳು ಅಂತಕ್ಕಂಥದ್ದು ನೀವು ಇಲ್ಲೂ ತೀರ್ಮಾನ ಮಾಡಬಹುದು, ಮಾಡಬಾರ್ದು ಅಂತ ಎಲ್ಲೂ ಇಲ್ಲ. ಇದು ಜನತಾ ನ್ಯಾಯಾಲಯ ಇದೆ. ನೀವೇನ್ ಮಾಡೋದನ್ನು ಕೂಡ ಬೆಳಗ್ಗೆ ಜನರಿಗೆ ತಲುಪ್ತಕ್ಕಂಥ ಮೊದಲನೇ ಅಂಗಸಂಸ್ಥೆ ಇದೆ. ಆದ ಕಾರಣ ತಾನು ತಮ್ಮೆಲ್ಲರಲ್ಲೂ ಕೂಡ ಒಂದು ಮನವಿ ಮಾಡ್ತಕ್ಕಂಥದ್ದಿಷ್ಟೇ. ನಿನ್ನೆ ಏನು ದೇವರಾಜೇಗೌಡ ನನ್ನ ಬಗ್ಗೆ ವೈಯಕ್ತಿಕವಾಗಿ ಕೆಲವೊಂದು ಪದಗಳನ್ನು ಬಳಸಿದ್ದಾರೆ, ಅದು ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಅವರು ಈ ರೀತಿ ಪದ ಬಳಕೆ ಮಾಡಿರ್ತಕ್ಕಂಥದ್ದು ತಪ್ಪು. ನಾನು ಅದಕ್ಕೆ ಕಾನೂನು ರೀತಿ ಕ್ರಮ ಕೈಗೊಂಡೇ ಕೈಗೊಳ್ತೀನಿ. ಮುಂದೆ ಕೂಡ ಅವರು ನಮ್ಮ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇನ್ನೊಂದು ನನ್ನ ಒಂದು ಮನವಿ ನಿಮ್ಮ ಮುಖೇನ ಏನು ಅಂದ್ರೆ, ಅವರ ಎಪ್ಪತ್ತೇಳು ಕೋಟಿ ಆಸ್ತಿಯನ್ನ ಯಾವ ರೀತಿಯಾಗಿ ಅವರು ಹೊಂದಿದ್ರು, ಅದನ್ನ ಎಪ್ಪತ್ತೇಳು ಕೋಟಿ ಆಸ್ತಿ ಹೆಂಗೆ ತಂದ್ರು ಅನ್ನೋದನ್ನ ದಯಮಾಡಿ ಅದು ತನಿಖೆ ಆಗ್ಲೇಬೇಕು. ನಿಮ್ಮ ಮುಖೇನ ನಾನು ಒತ್ತಾಯಿಸ್ತೇನೆ.
ಸರ್, ನಾಗರಾಜ್ ಅವ್ರ ಜೊತೆ ನೀವು ರಾಜಿಗೆ ಹೋಗಿದ್ರೆ ನಿಜಾನ ಅದು?
ರೇವಣ್ಣ ಅವ್ರ ಕುಟುಂಬದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನೀವು ಮತ್ತೆ ನಾಗರಾಜು, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜು ನೀವು.
ಖಂಡಿತ.
ಸ್ಕೈ ಬರ್ಡ್ ಹೋಟ್ಲಲ್ಲಿ ರೂಮಲ್ಲಿ.